ಪ್ರಾಣಾಯಾಮದ ಪ್ರಾಕ್ಟೀಸನ್ನು ಮಾಡುವಾಗ ಫಸ್ಟ್ ಪ್ರಿಯಾರಿಟಿಯಲ್ಲಿ ಯಾವುದಕ್ಕೆ ಕೊಡಬೇಕು ಗೊತ್ತಾ? ನೀವು ಕಂಫರ್ಟೇಬಲ್ ಆಗಿ ಕೂತಿರಬೇಕು. ಸೊ ನಿಮಗೇನಾದರೂ ಕಾಲು ಜುಮ್ಮಾಗ್ತಿದೆ, ಕಾಲು ಹಿಡಿತಾ ಇದೆ ಅಂದರೆ ದಯವಿಟ್ಟು ಮೇಲೆ ಕೂತ್ಕೊಳ್ಳಿ. ನಿಮಗೆ ಕಂಫರ್ಟೇಬಲ್ ಆಗೋ ಪೊಸಿಷನಲ್ಲಿ ಕೂತ್ಕೊಳ್ಳಿ. ಪದ್ಮಾಸನದಲ್ಲೇ ಕೂತ್ಕೋಬೇಕು ಅಂತಿಲ್ಲ, ಸುಖಾಸನದಲ್ಲೇ ಕೂತ್ಕೋಬೇಕು ಅಂತಿಲ್ಲ, ನೆಲಕ್ಕೆ ಕೂತ್ಕೊಳ್ಬೇಕಂತನೂ ಇಲ್ಲ. ಯಾಕೆ ಅಂತಂದರೆ ಪ್ರಾಣಕ್ಕೆ ಆಯಾಮವನ್ನು ನೀಡುವಾಗ ನಿಮ್ಮ ಗಮನ ಪ್ರಾಣದ ಅಂದರೆ ಉಸಿರಾಟದ ಮೇಲೆ ಇರಬೇಕೇ ಹೊರತಾಗಿ ಯಾವುದೇ ಕಾರಣಕ್ಕೂ ದೇಹದ ಮೇಲೆ, ದೇಹದಲ್ಲಿರುವಂತಹ ನೋವಿನ ಮೇಲೆ ಹೋಗಬಾರ್ದು. ಸೊ ಪ್ಲೀಸ್ ಮೇಕ್ ಶೂರ್ ನೀವು ಕಂಫರ್ಟೇಬಲಾಗಿ ಕೂತಿದ್ದೀರಾ ಅಂತ. ಎಸ್, ಯಾರ್ಯಾರು ನೋವಾದರೂ ಕಷ್ಟಪಟ್ಟು ಕೆಳಗೆ ಕೂತಿದ್ದೀರಾ ಮೇಲೆ ಬನ್ನಿ, ಚೇರ್ ತಗೊಳ್ಳಿ, ಆಯಿತಾ, ಮಂಚದ ಮೇಲೆ ಕೂತ್ಕೊಳ್ಳಿ. ರಿಲ್ಯಾಕ್ಸ್ ಆಗಿ ಕಂಫರ್ಟೇಬಲ್ ಆಗಿ ಸಂಪೂರ್ಣವಾಗಿ ನಿಮ್ಮ ಗಮನವನ್ನು ಉಸಿರಿನ ಮೇಲೆ ಹರಿಸಲಿಕ್ಕೆ ನಿಮ್ಮನ್ನು ನೀವು ರೆಡಿ ಮಾಡ್ಕೊಳ್ಬೇಕು. So the first basic need for preparing yourself pranayama is you should sit comfortably, so that whatever the practice we are going to do, your focus should be on the breathing only. It should not be focusing on oh ಬೆನ್ನು ನೋಯ್ತಿದೆ, ಕಾಲು ನೋಯ್ತಿದೆ, ಹಂಗಾಗ್ತಿದೆ ಅಂತ ಆಗಬಾರ್ದು, ಸರಿನಾ? Adjust yourself, sit comfortably, and also if you want to take the back support, please take the back support. If you are a person who is suffering with a severe back pain, take the back support. Just make sure that your head is not taking the support ಅಷ್ಟೇ. ಹ್ಞೂ ಯಾಕಂದರೆ ತುಂಬ ಬೆನ್ನೋವಿದೆ, ಸೊಂಟ ನೋವಿದೆ, ಆದರೂ ಪ್ರಾಣಾಯಾಮ ಮಾಡಬೇಕು ಅಂತ ನೀವು ಕಷ್ಟಪಟ್ಟು ಕೂತ್ಕೊಳ್ಳೋದು ಬೇಡ. ನಿಮಗೆ ಕಂಫರ್ಟೇಬಲ್ ಆಗೋ ಥರ ಕೂತಿರಬೇಕು. ಬೆನ್ನಿಗೆ ಬೇಕಿದ್ರೂ ಸಪೋರ್ಟ್ ತೊಗೊಳ್ಳಿ, ಹಿಂದೆ ಸರಿದು ಕೂತು ಬೆನ್ನಿಗೆ ಸಪೋರ್ಟ್ ತೊಗೊಂಡ್ರು ಏನೂ ಸಮಸ್ಯೆ ಇಲ್ಲ. ಬೆನ್ನಿಗೆ ಸಪೋರ್ಟ್ ತೊಗೊಂಡು ನಿಮ್ಮ ಹತ್ರ ಕಂಫರ್ಟೇಬಲಿ ಎಷ್ಟು ಸ್ಟ್ರೈಟಾಗಿ ಕೂತ್ಕೊಳ್ಳೋಕ್ಕಾಗತ್ತಾ ಅಷ್ಟು ಸ್ಟ್ರೈಟಾಗಿ ಕೂತ್ಕೊಳ್ಬೇಕು. ವಜ್ರಾಸನದಲ್ಲಿ ಮುಂದಿನ ಒಂದು ಹತ್ತು ಇಪ್ಪತ್ತು ಮೂವತ್ತು ನಿಮಿಷ ಕಂಫರ್ಟೇಬಲಾಗಿ ಕೂತ್ಕೊಳ್ಳೋಕ್ಕಾಗೋದಾದರೆ ಮಾತ್ರ ಕೂತ್ಕೋಬೇಕು, ಓಕೆನಾ? ದೇಹಕ್ಕೆ ಕಷ್ಟ ಕೊಟ್ಟು ಪ್ರಾಣಾಯಾಮದ ಪೋಸ್ಚರಲ್ಲಿ ಕೂತ್ಕೊಳ್ಬಾರ್ದು, ಸರಿನಾ? Okay, adjust yourself, make yourself comfortable in whatever the asana you are sitting. ಎರಡು ಕೈಗಳಲ್ಲಿ ಫಸ್ಟು ಧ್ಯಾನ ಮುದ್ರೆಯನ್ನು ಇಟ್ಕೊಳ್ಳೋಣ. ಧ್ಯಾನ ಮುದ್ರೆ ಹೇಗೆ? ಎಡಗೈ ಕೆಳಗಡೆ, ಅದರ ಮೇಲೆ ಬಲಗೈ, ನಂತರ ಎರಡು ಹೆಬ್ಬೆರಳನ್ನು ತುದಿ ಸೇರಿಸ್ತಾ ನೋಡಿ ಇಲ್ಲೊಂದು ತ್ರಿಕೋನಾಕಾರ ಬರಬೇಕು ಎರಡು ಹೆಬ್ಬೆರಳನ್ನು ಜೋಡಿಸಿದಾಗ. ಹ್ಞೂ ಇದು ಧ್ಯಾನ ಮುದ್ರೆ, ಸರಿನಾ? Okay, keep your hands in dhyana mudra. Sit straight, close your eyes, have a gentle smile on your face. ಕಣ್ಣುಗಳು ಮುಚ್ಚಿರಲಿ, ಮುಖದ ಮೇಲೆ ಒಂದು ಮಂದಹಾಸ ಇರಲಿ. ಉಸಿರಿನ ಚಲನೆಯನ್ನು ಗಮನಿಸ್ತಾ ನಿಧಾನಕ್ಕೆ ಉಸಿರನ್ನು ಒಳ ತೆಗೆದುಕೊಳ್ಳಿ. ಸಾಧ್ಯವಾದಷ್ಟು ಸಮಯ ಉಸಿರನ್ನು ಹಿಡಿದಿಟ್ಟುಕೊಳ್ಳೋಣ. Take a deep inhalation and try to hold the breath as long as you are comfortable to hold on.
ನಿಧಾನಕ್ಕೆ ಉಸಿರನ್ನು ಹೊರಹಾಕಿ. ಮತ್ತೆ ಇನ್ನೊಮ್ಮೆ ಉಸಿರನ್ನು ಒಳ ತೆಗೆದುಕೊಳ್ಳಿ. Inhale, hold and exhale. Try to take a deep inhalation. Hold the breath as long as you are comfortable and slowly exhale. ಆಳವಾಗಿ ಉಸಿರನ್ನು ಒಳ ತೆಗೆದುಕೊಳ್ಳಿ. One, two, three, four. ಉಸಿರನ್ನು ಹಿಡಿದಿಟ್ಟುಕೊಳ್ಳಿ. Hold the breath. One, two, three, four. Exhale. One, two, three, four. Again inhale. One, two, three, four. Hold the breath. One, two, three, four. Exhale. One, two, three, four. ನಿಧಾನ ಉಸಿರನ್ನು ಒಳ ತೆಗೆದುಕೊಳ್ಳಿ. One, two, three, four. Hold the breath. One, two, three, four. ನಿಧಾನ ಉಸಿರನ್ನು ಹೊರಹಾಕಿ. One, two, three, four. Continue, continue in the same way. Inhale. One, two, three, four. Hold the breath. One, two, three, four. Exhale. One, two, three, four. ಉಸಿರನ್ನು ಒಳ ತೆಗೆದುಕೊಳ್ಳಿ. One, two, three, four. Hold the breath. One, two, three, four. Exhale. One, two, three, four. ಈಗ ನಾರ್ಮಲ್ ಆದ ಉಸಿರಾಟವನ್ನು ಗಮನಿಸಿ. Relax, relax for a while. Just observe your body and mind. ವಿಶ್ರಾಂತಿಯನ್ನು ಪಡಿತಾ ದೇಹವನ್ನು, ಮನಸ್ಸನ್ನು ಗಮನಿಸಿ. ಕೇವಲ ಉಸಿರಿನ ಚಿಕ್ಕ ಬದಲಾವಣೆಯಿಂದ ನಿಮ್ಮ ಮನಸ್ಥಿತಿಯಲ್ಲಿ, ಯೋಚನೆಯಲ್ಲಿ ಆದ ಬದಲಾವಣೆಯನ್ನು ಗಮನಿಸ್ತಾ ಬನ್ನಿ. ದೇಹದಲ್ಲಿ ಆಗ್ತಾ ಇರುವಂತಹ ಶಕ್ತಿ ಸಂಚಯವನ್ನು ಗಮನಿಸ್ತಾ ಬನ್ನಿ. ಪ್ರಾಣಕ್ಕೆ ಆಯಾಮವನ್ನು ಕೊಡಲು ಮಾಡಿಕೊಳ್ತಾ ಇರುವಂತಹ ಸಿದ್ಧತೆಯಿಂದ ಪ್ರಾಣ ಚೈತನ್ಯ, ಮನೋಮಯ ಕೋಶ, ಆನಂದಮಯ ಕೋಶ ಹಾಗೂ ಅನ್ನಮಯ ಕೋಶ ಪುಷ್ಟಿಯನ್ನು ಪಡ್ಕೊಳ್ತಾ ಇದೆ. ಸೂಕ್ಷ್ಮವಾಗಿ ಗಮನಿಸಿ ನಿಮ್ಮ ದೇಹವನ್ನು ಹಾಗೂ ಮನಸ್ಸನ್ನು.
Now slowly inhale, one, two, three, four. Hold the breath, one, two, three, four. Exhale, one, two, three, four. Again hold the breath, one, two, three, four. Inhale, one, two, three, four. Hold the breath, one, two, three, four. Exhale, one, two, three, four. Hold the breath, one, two, three, four. Continue. Inhale, one, two, three, four. ಉಸಿರನ್ನು ಹಿಡಿದಿಟ್ಟುಕೊಳ್ಳಿ. One, two, three, four. ನಿಧಾನಕ್ಕೆ ಉಸಿರನ್ನು ಹೊರಹಾಕಿ. One, two, three, four. ಮತ್ತೆ ಪುನಃ ಉಸಿರನ್ನು ಹಿಡಿದಿಟ್ಟುಕೊಳ್ಳಿ. One, two, three, four. ಉಸಿರನ್ನು ಒಳ ತೆಗೆದುಕೊಳ್ಳಿ. One, two, three, four. ಉಸಿರನ್ನು ಹಿಡಿದಿಟ್ಟುಕೊಳ್ಳಿ. One, two, three, four. ನಿಧಾನಕ್ಕೆ ಉಸಿರನ್ನು ಹೊರಹಾಕಿ. One, two, three, four. ಉಸಿರನ್ನು ಹಿಡಿದಿಟ್ಟುಕೊಳ್ಳಿ. One, two, three, four. Continue. Inhale, one, two, three, four. Hold the breath. One, two, three, four. Exhale, one, two, three, four. Hold the breath. One, two, three, four. Continue. Inhale, one, two, three, four. Hold the breath. One, two, three, four. Exhale, one, two, three, four. Hold the breath. One, two, three, four. Relax. ವಿಶ್ರಾಂತಿ. ಕಣ್ಣುಗಳು ಮುಚ್ಚಿರಲಿ. Keep your eyes closed. Just observe the normal flow of your breath. Relax. ವಿಶ್ರಾಂತಿ. ಕಣ್ಣುಗಳು ಮುಚ್ಚಿರಲಿ. ಸರಳವಾದ ಉಸಿರನ್ನು ಗಮನಿಸ್ತಾ ಬನ್ನಿ.
ದೇಹವನ್ನು ಗಮನಿಸಿ, ಮನಸ್ಸನ್ನು ಗಮನಿಸಿ. ನಮ್ಮ ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ಜ್ಞಾನಮಯ ಕೋಶ, ಆನಂದಮಯ ಕೋಶವನ್ನು ಗಮನಿಸ್ತಾ ಬನ್ನಿ. Observe the five koshas of your body. Slowly inhale, exhale, normal breathe in and out. Just observe the normal flow of your breath. Slowly release the dhyana mudra. ಧ್ಯಾನ ಮುದ್ರವನ್ನು ಬಿಡಿ. ಕೈಯನ್ನು ಉಜ್ಜಿ. Rub your palm, generate the heat. ಕೈ ಬಿಸಿ ಆಗೋ ತನಕ ಉಜ್ಜಿ. ಎರಡೂ ಕೈ ಪಾದ ಹಸ್ತಗಳನ್ನು ಉಜ್ಜಿ. ಕೈ ಬೆಚ್ಚಗಾಗಬೇಕು, ಬಿಸಿ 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 ಆಗಬೇಕು. Feel the warmth, rub it, feel the warmth. Place it on your eyes. ಕಣ್ಣಿನ ಮೇಲೆ ಬೆಚ್ಚಗಿಡಿ, ಶಾಖವನ್ನು ತೆಗೆದುಕೊಳ್ಳಿ. And gently open your eyes with a beautiful smile. How are you all? ಹೇಗೆ ಅನ್ನಿಸ್ತಿದೆ ನೋಡಿ. ನಾವು ಯಾವುದು ಇನ್ನೂ ಆ್ಯಕ್ಚುಲ್ ಆದ ಈ ಪ್ರಾಣಾಯಾಮ ಹೆಸರಿರೋವಂಥ ಪ್ರಾಣಾಯಾಮ ಏನನ್ನೂ ಮಾಡಿಲ್ಲ. ನಾವು ಮಾಡಿದ್ದೇನು ಹೇಳಿ? ಬೇಸಿಕ್ ಉಸಿರನ್ನು ಒಂದು ಪೂರಕ, ಆಮೇಲೆ ಹಿಡಿದಿಟ್ಕೊಳ್ಳೋದನ್ನು ಕುಂಭಕ ಅಂತ ಹೇಳ್ತಾರೆ, ಹೊರ ಹಾಕೋದನ್ನು ರೇಚಕ ಅಂತ ಹೇಳ್ತಾರೆ, ಮತ್ತೆ ಹಿಡಿದಿಟ್ಕೊಂಡಿದ್ದು ಕುಂಭಕ. ಕುಂಭಕದಲ್ಲಿ ಎರಡು ಆಯಾಮ ಬರುತ್ತೆ. ಒಂದು ಉಸಿರನ್ನು ತೆಗೆದುಕೊಂಡ ಮೇಲೆ, ಅಂದರೆ ಪೂರಕದ ನಂತರದಲ್ಲಿ ಉಸಿರನ್ನು ಹಿಡಿದಿಟ್ಟುಕೊಂಡ್ರೆ ಅದನ್ನು ನಾವು ಅಂತರ್ಕುಂಭಕ ಅಂತ ಹೇಳ್ತೀವಿ. ಅಂದರೆ ಒಳಗಡೆ ಆ ಇದನ್ನು ಹಿಡಿದಿಟ್ಕೊಳ್ಳೋದು, ಅದನ್ನು ಅಂತರ್ಕುಂಭಕ. ನಂತರ ರೇಚಕ, ಉಸಿರನ್ನು ಹೊರ ಹಾಕೋದಕ್ಕೆ ರೇಚಕ ಅಂತ ಅಂದ್ವಿ. ಉಸಿರನ್ನು ಹೊರ ಹಾಕಿದ ನಂತರದಲ್ಲಿ ಉಸಿರು ಹಿಡಿದಿಟ್ಕೊಂಡ್ರಲ್ವಾ, ಕಷ್ಟ ಆಯ್ತಲ್ವ ಸ್ವಲ್ಪ ಸ್ಟಾರ್ಟಿಂಗ್ ಸ್ಟಾರ್ಟಿಂಗಲ್ಲಿ, ಆ ಅದನ್ನು ನಾವು ಬಹಿರ್ಕುಂಭಕ ಅಂತ ಹೇಳೋದು. ಅಂದರೆ ನಮ್ಮ ದೇಹದ ಹೊರಗೆ ಉಸಿರನ್ನು ಹಿಡಿದಿಟ್ಟಿರೋದು ಅದು ಅದು ಬಹಿರ್ಕುಂಭಕ. ಹೀಗೆ ಪೂರಕ, ಅಂತರ್ಕುಂಭಕ, ರೇಚಕ, ಬಹಿರ್ಕುಂಭಕ ಇಷ್ಟನ್ನೇ ಮಾಡಿದ್ದು. ಹೇಗೆ ಅನ್ನಿಸ್ತು ನಿಮಗೆ? ನಿದ್ದೆ ಬಂತಾ? ಇಲ್ಲ ಅಲ್ಲ? ಸೊ ಕೇವಲ ಇಷ್ಟರಲ್ಲೇನೆ ನಮ್ಮಲ್ಲಿ ಎಷ್ಟೊಂದು ಎಲೆಕ್ಟ್ರಿಸಿಟಿ ಜನ್ರೇಟ್ ಆಯ್ತಂತ ಅನಿಸುತ್ತೆ, ಎಷ್ಟೊಂದು ಶಕ್ತಿ ಉತ್ಪತ್ತಿ ಆಯಿತು, ಪ್ರಾಣ ಚೈತನ್ಯಕ್ಕೊಂದು ರೀಚಾರ್ಜ್ ಆದಂಗೆ ಅನ್ನಿಸ್ತಾ ಇಲ್ವಾ ನಿಮಗೆ? ಇನ್ನು ಇಮ್ಯಾಜಿನ್ ಮಾಡಿ, ಒಂದು ಪ್ರಾಣಾಯಾಮವನ್ನು ನಾವು ಥೆರಪಿ ಲೆಕ್ಕದಲ್ಲಿ, ಅಂದರೆ ಪ್ರಾಪರಾಗಿ ಈಗ ಅನುಲೋಮ ವಿಲೋಮ ಇರ್ಬೋದು, ಇದೆಲ್ಲ ತುಂಬ ದೊಡ್ಡ ಒಂದು ದೊಡ್ಡ ಪವರ್ ಪ್ಯಾಕೇಜ್ ಅದೆಲ್ಲ. ನಮಗೆ ಗೊತ್ತಿಲ್ಲ ಅದನ್ನು ಉಪಯೋಗಿಸೋದು ಹೇಗೆ ಅಂತ, ನಮಗೆ ಅದನ್ನು ಬಳಕೆ ಮಾಡ್ಕೊಳ್ಳೋಷ್ಟು ತಾಳ್ಮೆ ಇಲ್ಲ. ನಿಜಕ್ಕೂ ನೀವು ಅದನ್ನೆಲ್ಲ ಬಳಕೆ ಮಾಡಿದ್ರೆ ಇವಾಗ ನೀವು ನೋಡ್ಬೋದು, ರೀಸೆಂಟ್ ಎಷ್ಟೊಂದು ಈವನ್ ರಿಸರ್ಚ್ ಆರ್ಟಿಕಲ್ಸ್ಗಳು ಪಬ್ಲಿಷ್ ಆಗ್ತಾ ಇದ್ದಾವೆ. ಕೇವಲ ಪ್ರಾಣಾಯಾಮ, ಪ್ರಾಣಾಯಾಮ ಅಷ್ಟೇ ಅಲ್ಲ, ಬೇರೆ ಬೇರೆ ಹೆಸರುಗಳಲ್ಲಿ ಬ್ರೆತ್ ವರ್ಕ್ಸ್ ಅಂತ, ಬ್ರೀದಿಂಗ್ ಟೆಕ್ನಿಕ್ಸ್ ಅಂತ ಬೇರೆ ಬೇರೆ ವಿದೇಶಿಗರು ಕೂಡ ಅವರವರ ಹೆಸರಲ್ಲಿ ಒಂದೊಂದು ಬ್ರೆತ್ ವರ್ಕನ್ನು ಈಗ ಪಬ್ಲಿಷ್ ಮಾಡ್ತಿದ್ದಾರೆ. ಏನೇನೋ ಹೆಸರು ಬಂದು ಇವ್ರ ಹೆಸರಲ್ಲಿ ಒಂದು ಬ್ರೀದಿಂಗ್ ಟೆಕ್ನಿಕ್, ಇವರ ಹೆಸರಲ್ಲಿ ಒಂದು ಬ್ರೆತ್ ವರ್ಕ್, ಬ್ರೆತ್ ವರ್ಕಿನ ಮೇಲೆ ವರ್ಕ್ಶಾಪ್ಗಳು ನಡೀತಾ ಇದೆ, ಬ್ರೆತ್ ವರ್ಕ್ನ ಮೇಲೆ ಸೆಮಿನಾರ್ಸ್ಗಳಾಗ್ತಾ ಇದೆ, ಎಷ್ಟೊಂದು ರಿಸರ್ಚ್ ಆರ್ಟಿಕಲ್ಸ್ಗಳು ಪಬ್ಲಿಷ್ ಆಗ್ತಾ ಇದ್ದಾವೆ. ಕೇವಲ ಉಸಿರಿನಲ್ಲಿ ಮಾಡುವಂಥ ಬದಲಾವಣೆಯಿಂದ ಎಂತೆಂಥ ದೊಡ್ಡ ದೊಡ್ಡ ರೋಗಗಳು ಗುಣ ಆಗ್ತಾ ಇದ್ದಾವೆ, ಎಂತೆಂಥ ಚಾಲೆಂಜಸ್ ಇದ್ದಂತಹ ಕೇಸಸ್ಗಳಲ್ಲಿ ರಿಕವರಿ ಆಗ್ತಾ ಇದೆ ಅಂತ ಎಲ್ಲ ಅದ್ರ ಬಗ್ಗೆ ರಿಸರ್ಚ್ಗಳು ಕೂಡ ಆಗ್ತಾ ಇದ್ದಾವೆ. ಆದರೆ ನಾವು ಮಾತ್ರ ನಮ್ಮ ಉಸಿರನ್ನು ಹಾಗೇ ಖಾಲಿ ಉಸಿರಾಡ್ತಿರ್ತೀವಿ, ಅದರದ್ದು ಬೆನಿಫಿಟನ್ನು ಎನ್ಕ್ಯಾಶ್ ಮಾಡ್ಕೊಳ್ತಾ ಇರಲ್ಲ. ಹಾಗಾಗಿ ಪ್ರಾಣಾಯಾಮವನ್ನು ಮಾಡುವ ಮೊದಲು ಅಥವಾ ದಿನಾ ಒಂದು ಹತ್ತು ಥರದ್ದು ಮಾಡಬೇಕು ಅಂತ ಕಪಾಲಭಾತಿ ಮಾಡೋದು, ಅನುಲೋಮ ವಿಲೋಮ ಮಾಡೋದು, ಇನ್ನೊಂದು ಮಾಡೋದು, ಮತ್ತೊಂದು ಮಾಡೋದು, ಈ ಥರ ಅಂದರೆ ಫ್ಯಾನ್ಸಿ ವೇಯಲ್ಲಿ ಏನೋ ಒಂದಿಷ್ಟು ಮಾಡ್ತಿದ್ದೀನಿ ಅಂತ ಮಾಡೋಕ್ಕಿಂತನೂ ಮಾಡೋ ಉಸಿರಾಟವನ್ನು ಮೊದಲು ಗಮನ ಇಟ್ಟು ಮೈಂಡ್ಫುಲ್ ಬ್ರೀದಿಂಗ್, ಕಾನ್ಷಿಯಸ್ ಬ್ರೀದಿಂಗನ್ನು ಮೊದಲು ಪ್ರಾಕ್ಟೀಸ್ ಮಾಡಿ. ಅದು ಇನ್ನೂ ಮುಖ್ಯ ನಿಮಗೆ. ಯಾಕಂದರೆ ಈ ಪ್ರಾಣಾಯಾಮ ಈಗ ಅನುಲೋಮ ವಿಲೋಮವನ್ನು ನೀವು ನಲ್ವತ್ತು ನಿಮಿಷ ಮಾಡ್ತೀರಾ, ಒಳ್ಳೆಯದು. ಬಟ್ ಅದಕ್ಕಿಂತ ಮುಖ್ಯ ಏನು, ಈ ನಾರ್ಮಲ್ ಉಸಿರಾಟವನ್ನು ಮೈಂಡ್ಫುಲ್ ಆಗಿ ಕಾನ್ಷಿಯಸ್ ಆಗಿ ನೀವು ಮಾಡುವಂಥದ್ದು. ಅದು ನಿಮಗೆ ಇನ್ನೂ ಹೆಚ್ಚಿಗೆ ಬೆನಿಫಿಟನ್ನು ಸಿಗತ್ತೆ, ಕೊಡತ್ತೆ.